ಎಲ್ರಿಗೂ ನಮಸ್ಕಾರ. ನೋಡಿ, ಬ್ರಾಮಿನ್ ಶೈಲಿಯಲ್ಲಿ ಮಜ್ಜಿಗೆ ತಂಬುಳಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಸಿಂಪಲ್ ಆದಂತಹ ವಿಧಾನ ಆಗಿದೆ. ಸೊ ಮನೆಯಲ್ಲಿ ಇರುವಂತಹ ಪದಾರ್ಥವನ್ನು ಬಳಸಿಬಿಟ್ಟು ಸರಳವಾಗಿ ತೋರಿಸ್ಕೊಟ್ಟಿದ್ದೀನಿ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದಾರೆ ದಯವಿಟ್ಟು ಇಷ್ಟವಾದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ವಿಡಿಯೋನ ಎಂಡ್ವರೆಗೂ ನೋಡಬೇಕು, ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮಗೇನು ಅರ್ಥ ಆಗಲ್ಲ. ಸೊ ನೋಡಿ, ಮತ್ತು ಇದು ದೇಹಕ್ಕೆ ತುಂಬ ತಂಪು ಕೊಡುವಂತಹ ರೆಸಿಪಿ ಕೂಡ ಆಗಿದೆ. ಬೇಸಿಗೆ ಟೈಮ್ ಬಿಸಿಲು ತುಂಬಾ ಜಾಸ್ತಿ ಇದೆ, ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಮೆತ್ತಗೆ ಅನ್ನ ಮಾಡ್ಕೊಳ್ಳಿ. ಜೊತೆಗೆ ಸೈಡಲ್ಲಿ ಉಪ್ಪಿನಕಾಯಿ ಮಾಡಿರುವಂತಹ ತಂಬುಳಿನ ಈ ಥರ ಹಾಕೊಳ್ಳಿ. ಈ ಥರ ಹಪ್ಪಳ ಅಥವಾ ಸಣ್ಣಗೆ ಇಟ್ಕೊಂಡು ನೋಡಿ, ಕಲಸಿ ತಿನ್ನಿ. ವಾ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಒಮ್ಮೆ ನೀವು ತಿನ್ನಿ, ಬನ್ನಿ ಸವಿಯೋಣ. ಸ್ಟವ್ನ ಆನ್ ಮಾಡ್ಕೊಬಿಟ್ಟು ನಾನು ಒಂದು ಕಡಾಯಿ ಇಟ್ಕೊತಾ ಇದ್ದೀನಿ. 2ರಿಂದ 3 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಅಡುಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆ ಕಾಲು ಕಾಲು ಟೀ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಕಡಲೆಬೇಳೆ ಮತ್ತು ಹೆಸರುಬೇಳೆಯನ್ನು ಕಾಲು ಟೀ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅಂತ ಈರುಳ್ಳಿ ಸೇರಿಸ್ಕೊಳ್ಳಿ, ಬಾಡಿಸ್ಕೋಬೇಕು. ಹಾಕ್ಬಿಟ್ಟು ನೀವು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಕೆಂಪುಗಾಗುವವರೆಗೂ ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಇದಕ್ಕೇ ಕಾಲು ಟೀ ಸ್ಪೂನಷ್ಟು ಅರಿಶಿನ, ಕಾಲು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನಷ್ಟು MTR sambar ಪೌಡ್ರನ್ನ ಹಾಕೊತಾ ಇದ್ದೀನಿ. MTR sambar powder ಹಾಕೊಂಡು ನೀವು ಮಾಡಿ ತುಂಬಾ ಚೆನ್ನಾಗಿ ತಂಬುಳಿ ಬರುತ್ತೆ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಹಾಕ್ಬಿಟ್ಟು ಈ ಥರ ನೀವು ಬಾಡಿಸ್ಕೋಬೇಕು. ಬ್ರಾಮಿನ್ ಶೈಲಿಯಲ್ಲೇ ಬರುತ್ತೆ ಇದು. ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಉಪ್ಪಾಗ್ಬಿಟ್ಟು ಒಂದು ಸತಿ ಬಾಡಿಸ್ಕೋಬೇಕು, ಒಂದ್ಸತಿ ಥರ ಬಾಡಿಸ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ನೀವು ಸ್ಟವ್ನ ಆಫ್ ಮಾಡ್ಕೋಬೇಡಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದು ಮಾಡಿರುವಂಥ ಟೆಕ್ಸ್ಚರ್ ತುಂಬಾ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನೀವು ಕಡಿದಿರುವಂಥ ಮಜ್ಜಿಗೆ ಸೇರಿಸ್ಕೋಬೇಕು. ಅರ್ಧ ಕಪ್ಪಷ್ಟು ನಾನು ಮೊಸರು ತಗೊಂಡಿದ್ದೀನಿ. ಸೊ ನೋಡಿ, ಈ ಥರ ಬ್ಲೆಂಡರ್ ಸಹಾಯದಿಂದ ನೀವು ಮೊಸರನ್ನ ಕಟ್ಕೋಬೇಕು. ಇಲ್ಲಾಂದರೆ ನೀವು ಮಿಕ್ಸಿಲಿ ಹಾಕ್ಕೊತೀನಿ ಅಂದ್ರೂ ಪರವಾಗಿಲ್ಲ, ಕಟ್ಕೋಬೇಕು. ನೋಡಿ, ಸ್ವಲ್ಪ ನೀರು, ಅರ್ಧ ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ.
ಮಾಡಿಕೊಂಡ್ರೆ ಸಾಕು, ಮಜ್ಜಿಗೆ ಆಗಿದೆ. ನೋಡಿ, ತಣ್ಣಗಾದ್ಮೇಲೆ ನೀವು ಕಡ್ದಿರುವಂಥ ಮಜ್ಜಿಗೆಯನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಮಜ್ಜಿಗೆಯನ್ನು ಸೇರಿಸ್ಬಿಟ್ಟು ನೀವು ಈ ಥರ ಮಿಕ್ಸ್ ಕೊಡಿ. ಈ ಟೈಮ್ನಲ್ಲಿ ನಿಮ್ಗೆ ಏನಾದರೂ ಉಪ್ಪು ಕಡಿಮೆ ಇದ್ದರೆ ನೋಡಿಬಿಟ್ಟು ಮತ್ತೆ ಸತಿ ಹಾಕ್ಬಿಡಿ, ಚೆಕ್ ಮಾಡ್ಕೊಳ್ಳಿ. ಇದು ಫೈನಲ್ ಆಗಿ ಆಗಿದೆ, ಸವಿಯಲು ಸಿದ್ಧ.